ನಂದಕಿಶೋರ್ ಸರ್, ಈಗ ಕರ್ನಾಟಕದ ಮೇಲೂ ಕೂಡ ಸಾಕಷ್ಟು ಪರಿಣಾಮ ಬೀರುತ್ತೆ ಅಂತ ಚರ್ಚೆ ಆಗ್ತಾ ಇತ್ತು. ಸಿದ್ದರಾಮಯ್ಯವರು ಡೆಲ್ಲಿಗೆ ಹೋಗಿದ್ದಾರೆ, Rahul Gandhi ಅವರನ್ನ ಭೇಟಿಯಾಗಿದ್ದಾರೆ, ಡಿ ಕೆ ಶಿವಕುಮಾರ್ ಅಲ್ಲೇ ಇದ್ದಾರೆ. ಹಾಗಾಗಿನೇ ಅಲ್ಲಿ Mahagathbandhan ಸೋಲು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಗೆಲುವು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಇದನ್ನ ಯಾವ ತರ ನೋಡ್ತೀರಿ ಸರ್?
Rahul Gandhi ಅವರೇ ಇವತ್ತು ಆಕ್ಚುಲಿ ಏನು ಹೋಗ್ಬೇಕಾದ್ರೆ ಮೀಡಿಯಾದವರು ಅವರನ್ನ ನಿಲ್ಲಿಸಿ ಕೇಳುವಾಗ ಖರ್ಗೆ ಅವರ ಮನೆಯಿಂದ ಅವರೇ ಮಾತಾಡ್ಲಿಲ್ಲ. ಇದು ಬಹಳ ಸೂಕ್ಷ್ಮವಾದಂತ ವಿಷಯ. ಅದೇ ಸಂದರ್ಭದಲ್ಲಿ ಇವ್ರು ರೀಚ್ ಔಟ್ ಆಗಿರ್ತಕ್ಕಂಥದ್ದು, ಇವರನ್ನೆಲ್ಲ ಯಾವ ಮಟ್ಟಕ್ಕೆ ಇನ್ವಾಲ್ವ್ ಮಾಡಿದ್ರು ಕ್ಯಾಂಪೈನ್ ನಲ್ಲಿ ಇರ್ಬೋದು, ಮತ್ತೊಂದರಲ್ಲಿ ಯಾವ ಮಟ್ಟಕ್ಕೆ ಇನ್ವಾಲ್ವ್ ಮಾಡಿದ್ರು ಅಂತಕ್ಕಂಥ ಇಂಪಾರ್ಟೆಂಟ್. ಇಲ್ಲಿ ಬಿಜೆಪಿ ವಕ್ತಾರರು ಒಂದು ಮಾತು ಹೇಳ್ತಾ ಇದ್ರು, ಜನ್ಸುರಾಜ್ ಪಾರ್ಟಿ ಏನೋ ಒಂದು ಪಾಯಿಂಟ್ ಏನೋ ಪರ್ಸೆಂಟ್ ಅಂತ ಅಲ್ಲ, ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್.
ಹೌದು ಹೌದು,
ಒಂದು ಪಾರ್ಟಿ ಮೊದಲನೇ ಬಾರಿಗೆ ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ವೋಟ್ ತಗೊಳ್ಳೋದು ಅಂತ ಹೇಳಿದ್ರೆ they have eaten to someone's ಏನು ವೋಟ್ ಅದು.
correct.
ಅದರಿಂದ ಕಾಂಗ್ರೆಸ್ಸಿಗಿರ್ಬೋದು, ಆರ್ ಜೆ ಡಿಗಿರ್ಬೋದು ಬಹಳವಾಗಿ ಎಫೆಕ್ಟ್ ಆಗಿದೆ, ಸತ್ಯವಾದಂತ ಮಾತು.
ಹ್ಮ್
ಆದ್ರೆ ಅದಲ್ಲದೆ ಬೇರೆ ಎಷ್ಟೋ ವಿಷಯಗಳಿದೆ ಅಂತ. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ವರ್ಷಗಳು ಯಾವ್ದು ಇದೆ ಅಂತ ಹೇಳಿದ್ರೆ ನಾನೊಂದು ಐದಾರು ಸ್ಕೀಮ್ ಹೇಳ್ತೇನೆ, ಅದನ್ನ ಇಂಪಾರ್ಟೆಂಟ್. ಅದಾದ ನಂತರ ನೀವು ಹೇಳಿದ ಮಾತು ಬರ್ತೇನೆ.
ಓಕೆ
ಒಂದು ಸ್ವಚ್ಛ ಭಾರತ್ ಮಿಷನ್ ಇರ್ಬೋದು, ಸಂಸದ್ ಆದರ್ಶ್ ಗ್ರಾಮ ಯೋಜನಾ ಅಂತ ಒಂದು ಕಾರ್ಯಕ್ರಮ ಇರ್ಬೋದು, ಇದೆಲ್ಲ ಎರಡ್ ಸಾವಿರದ ಹದಿನಾಲ್ಕರ ನಂತರ ಬಂದಿರತಕ್ಕಂಥದ್ದು. ಮಿಷನ್ ಇಂದ್ರಧನುಷ್ ಅಂತ ಒಂದು ಪ್ರೋಗ್ರಾಮ್ ಇದೆ, ಗರೀಬಿ ಕಲ್ಯಾಣ್ ರೋಜ್ಗಾರ್ ಅಂತಿದೆ, Pradhan Mantri formalisation of micro food processing enterprise ಅಂತ ಪಿ ಎಂ ಎಫ್ ಎಂ ಇ ಇಡೀ ದೇಶದಲ್ಲಿಯೇ highest number of applications, highest amount ಅಲ್ಲಿಗೆ ಹೋಗಿರ್ತಕ್ಕಂಥದ್ದು.
okay
ಎಷ್ಟು ಅಂತ ನೀವು ಸ್ಪೆಸಿಫಿಕ್ ನಂಬರ್ ಕೂಡ ನಾನು ಕೊಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಕೆಲವು ವಿಷಯಗಳಲ್ಲಿ ನಾವು ನೇರ ಕ್ಲಿಯರ್ ಇರಬೇಕು. ಯಾವ ಪಾರ್ಟಿಗೂ ನಾನು ಯಾವ ಪಾರ್ಟಿಗೂ ಸೇರಿದವನಲ್ಲ, ನನಗೆ ಇದರ ಸಂಬಂಧವೂ ಇಲ್ಲ. ಹಾಗಾಗಿ ಬಿಹಾರ್ ಎಕನಾಮಿಕ್ ಸರ್ವೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಕಾರ ನೋಡಿದ್ವಿ ಅಂತ ಹೇಳಿದ್ರೆ P M G S Y ನಲ್ಲಿ ಐವತ್ತು ಮೂರು ಸಾವಿರದ ನಾನೂರ ಹತ್ತೊಂಬತ್ತು ಕಿಲೋಮೀಟರ್ ರೂರಲ್ ರೋಡ್ಸ್ ಆಗಿದೆ. ಒಂದು ಸಾವಿರದ ನೂರ ಐವತ್ಮೂರು ಬ್ರಿಡ್ಜ್ಗಳನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ವರ್ತ್ ಇಪ್ಪತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೆರಡು ಕೋಟಿ. ಇದಲ್ಲದೆ ಆರು ಸಾವಿರದ ಇನ್ನೂರ ಎಂಬತ್ತೈದು ಕಿಲೋಮೀಟರ್ ಅಪ್ ಅಪ್ಗ್ರೇಡೇಷನ್. ನೀವು ಲೋಕಲ್ ಅಲ್ಲಿರುವ ಯಾರನ್ನು ಬೇಕಾದ್ರೂ ಕೇಳಿ, ಅಲ್ಲಿ ಯಾವ ವಿಡಿಯೋಗಳನ್ನು ಬೇಕಾದ್ರೂ ನೋಡಿ, ಅವ್ರು ಹೇಳ್ತಾರೆ ಇಲ್ಲಿಂದ ಮತ್ತೊಂದು ಜಾಗಕ್ಕೆ ಆರು ಗಂಟೆ ಎಂಟು ಗಂಟೆ ಪಟ್ನಾಗಿರ್ಬೋದು, ಬೇರೆ ಬೇರೆ ಜಾಗಗಳಿರ್ಬೋದು, ಈಗ ಒಂದೂವರೆ ಗಂಟೆ ಎರಡು ಗಂಟೆ ಮೂರು ಗಂಟೆಯಲ್ಲಿ ಹೋಗ್ತಿದ್ದೀವಿ ಅಂತ. ಕೆಲವು ವಿಷಯಗಳಲ್ಲಿ ಬಹಳ ಕ್ಲಿಯರ್ ಆಗಿ ಬಂದಿದೆ ಅಂತ. ಹಾಗಾಗಿ ಅದು ಗರೀಬ್ ಕಲ್ಯಾಣ್ ರೋಜ್ಗಾರ್ ಯೋಜನಾ ಇರಬಹುದು, ಬೇರೆ ಸೆಂಟ್ರಲ್ ಸ್ಕೀಮ್ ಇರಬಹುದು, ಇವೆಲ್ಲವನ್ನು ನಿತೀಶ್ ಕುಮಾರ್ ಅವರು ಈ ಒಂದು ಮೈತ್ರಿ ಅನ್ನುವ ಒಂದು ಕಾಂಪೊನೆಂಟ್ ಅಲ್ಲಿ ಇದ್ಕೊಂಡು, ಜೊತೆಗೆ ಭಾರತೀಯ ಜನತಾ ಪಾರ್ಟಿಗೂ ಈ ಸರಿ ಹೋದ ಬಾರಿ ಇದ್ದಂತ ಕಾನ್ಫಿಡೆನ್ಸ್ ಇಲ್ಲ, ಇನ್ನೂರ ನಲವತ್ತೊಂದು ಸೀಟ್ ಅಷ್ಟೇ ಬಂದಿದ್ರಿಂದ.
ಓಕೆ
ಹಾಗಾಗಿ ಇವರಿಗೂ ನೆಸೆಸಿಟಿ ಇತ್ತು, ಚಂದ್ರಬಾಬು ಅವ್ರಿಗಿರ್ಬೋದು, ನಿತೀಶ್ ಅವ್ರಿಗಿರ್ಬೋದು, ಇವರಿಬ್ಬರಿಗೂ ಕೊಡ್ಲೇಬೇಕಿತ್ತು, ಕೊಟ್ಟಿದ್ದಾರೆ. ಅದನ್ನ ಅದಕ್ಕೆ ತಕ್ಕನಾಗಿ ಉಪಯೋಗಿಸ್ಕೊಂಡಿದ್ದಾರೆ.
ಓಕೆ
ಅದರ ಒಂದು ಕೊಲ್ಯಾಟ್ರಲ್ ಇದಾಗಿ ಹೊರಗೆ ಬಂದಿರತಕ್ಕಂತ ಒಂದು ರಿಸಲ್ಟ್ ಇದು. This is very important. Second, ಇದನ್ನ ಯಾವ ರೀತಿ ನಮ್ಮ ರಾಜ್ಯಕ್ಕೆ ಅಂದ್ರೆ ಕರ್ನಾಟಕಕ್ಕೆ ಹೇಗೆ ಪರಿಣಾಮ ಆಗುತ್ತೆ ಅನ್ನೋ ವಿಷಯದಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಕಾಂಗ್ರೆಸ್ ಇದರ ಬಗ್ಗೆ ತುಂಬಾ ಡೀಪ್ ಆಗಿ ಯೋಚನೆ ಮಾಡುತ್ತೆ. ಇದು it may work in favour of Shivakumar. ಯಾಕೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಇದು ನನ್ನ ಕೊನೆಯ ಅವಧಿ ಅಂತ ಬೇರೆ ಹೇಳ್ಕೊಂಡಿದ್ದಾರೆ.
ಹೌದು.
ಎರಡನೇದು ನೆಕ್ಸ್ಟ್ ಲೀಡರ್, ಅದು ಕಾಂಗ್ರೆಸ್ ಇರಬಹುದು, ಬಿಜೆಪಿ ಇರ್ಬೋದು, ಎಲ್ಲರನ್ನು ಕೇಳ್ತಕ್ಕಂಥ ಒಂದು ಮುಖ್ಯವಾದಂತ ವಿಷಯ ನೆಕ್ಸ್ಟ್ ಮುಖ ಯಾರು ಅಂತ.
ಹ್ಮ್
ಕಾಂಗ್ರೆಸ್ನಲ್ಲಿ ಮುಖಗಳಿವೆ ಕರ್ನಾಟಕದಲ್ಲಿ, ಹಾಗಾಗಿ ಆ ಪ್ರಶ್ನೆ ಇಲ್ಲ. ಜಿ ಶಿವಕುಮಾರ್ ಅವರೇ ಮುಂದೆ ಇರೋದ್ರಿಂದ ಇದು ಎಲ್ಲೋ ಒಂದು ಜಾಗದಲ್ಲಿ ಇದು ಸೋತಿದ್ದು ಒನ್ ವೇ ಆಕ್ಚುಲಿ ಶಿವಕುಮಾರ್ ಅವರ ಫೇವರ್ನಲ್ಲೇ ವರ್ಕ್ ಆಗತ್ತೆ ಅಂತ.
ಓಕೆ
ಹಾಗಾಗಿ ಬೇರೆ ಯಾವ ಹೆಸರುಗಳನ್ನ ಅದು ಇದು ಅಂತ ಹೇಳಿದ್ರು ಸಹ ನನ್ನ ಪ್ರಕಾರ ಇದು this is going to work for Shivakumar. ಹಾಗಾಗಿ ನನ್ನ ಪ್ರಕಾರ ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಇರಿಸುಮುರುಸು ಆಗ್ಬೋದು ಈ ವಿಷಯದಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವರು ಯಾರನ್ನು ಉತ್ತರಾಧಿಕಾರಿಯಾಗಿ ಬೇರೆ ಅನ್ಕೊಂಡಿದ್ದಾರೆ, ಅವರ ಮಗ ಕೂಡ ಮಾತಾಡಿದ್ರು ಇದ್ರ ಬಗ್ಗೆ, ಇವೆಲ್ಲ ಇರ್ಬೋದು. ಹಾಗಾಗಿ ಇದೊಂದು ಆ ಒಂದು ಸರ್ಕಲ್ ನಲ್ಲಿ ಒಂದು ಟೆನ್ಷನ್ ಕಳಿಸಿರ್ಬೋದು ಈ ವಿಷಯದಲ್ಲಿ.
ಹ್ಮ್ ಹ್ಮ್
ಈವನ್ ತೆಲಂಗಾಣ ಯೋಚನೆ ಮಾಡ್ತಿದೆ. ಯಾಕೆ ಅಂತ ಹೇಳಿದ್ರೆ ಇದೇ ರೇವಂತ್ ರೆಡ್ಡಿ ಅವರು ನಮ್ಮ ಹಾಗೆಯೇ ಕರ್ನಾಟಕದ ಹಾಗೆಯೇ ಸ್ಕೀಮ್ಗಳನ್ನ ಮಾತಾಡಿ ಗೆದ್ದು ಅವರೇ ಓಪನ್ ಆಗಿ ಒಪ್ಕೊಳ್ತಿದ್ದಾರೆ ಅಂತ. ಪ್ರತಿ ತಿಂಗಳು ಹದಿನೆಂಟು ತಾರೀಕಿಗೆ
ಅಲ್ಲ, ಸಿದ್ದರಾ ಸಿದ್ದರಾಮಯ್ಯವರ ಸಿದ್ದರಾಮಯ್ಯವರ ಕುರ್ಚಿಗೆ ಸದ್ಯಕ್ಕೆ ಹೈಕಮಾಂಡ್ ಕೈ ಹಾಕ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಮುಂದೆ ಹಾಕ್ಬೋದು, ಬಟ್ ಈಗ ಹಾಕ್ಲಿಕ್ಕಿಲ್ಲ.
ಇಲ್ಲ, ಯಾಕೆ ಅಂತ ಹೇಳಿದ್ರೆ
ಯಾಕಂದ್ರೆ O B C O B C
ಸೋಲಿನಿಂದ
ಅವ್ರು
ಮತಗಳು ಒ ಬಿ ಸಿ ಮತಗಳು
ಕಂಗೆಟ್ಟಿರೋದ್ರಿಂದ ಮುಟ್ಲಿಕ್ಕೆ ಕಷ್ಟ ಅಂತ
ಅಲ್ಲ,
ಇರೋದ್ರಿಂದಾಗಿ
ಅನ್ಸುತ್ತೆ.
ಅವರಿಂದ ಯಾವ ತೊಂದರೆಯೂ ಆಗಿಲ್ಲ.
ಕಷ್ಟ ಅನ್ಸುತ್ತೆ. ಹ್ಮ್
ಮುಖ್ಯವಾದಂತ ವಿಷಯ ಏನು ಅಂತ ಹೇಳಿದ್ರೆ, ಈಗ ಸಿದ್ದರಾಮಯ್ಯನವರು ಏನು ಒಂದು ಒಂದು ಸೀಸನ್ಡ್ ಪೊಲಿಟಿಷಿಯನ್, ಅವರು ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ.
ಕರೆಕ್ಟ್
ಆದ್ರಿಂದ ಸಡನ್ ಆಗಿ ಏನ್ ಕ್ರೈಸಿಸ್ ಏನಿಲ್ಲ, ಈಗೇನ್ ಬದಲಾಯಿಸಲೇಬೇಕು ಅನ್ನೋ ಯಾವ ಕ್ರೈಸಿಸ್ ಏನಿಲ್ಲ ಕರ್ನಾಟಕದಲ್ಲಿ.
ಕರೆಕ್ಟ್
ಹಾಗಾಗಿ ಅದ್ರ ಬಗ್ಗೆ ಅದು ಅವರ ಆಂತರಿಕ ವಿಷಯ, ಆ ಅದು ಅವರ ಸ್ವಂತ ವಿಷಯ, ಅದು ಪಾರ್ಟಿಯ ವಿಷಯ.
ಹ್ಮ್ ಹ್ಮ್
ಅದಕ್ಕೆ ನಾವು ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಅವ್ರು ಯಾರನ್ನು ಬೇಕಾದ್ರೂ ತರ್ಬೋದು, ಅವರು ಹೊಸ ಪೀಳಿಗೆ ಲೀಡರ್ಸ್ ಕೊಡ್ಬೋದು, ಸೀಸನ್ ಲೀಡರ್ಸ್ ಕೊಡ್ಬೋದು, ಮತ್ತೊಬ್ರಿಗೆ ಕೊಡ್ಬೋದು, ಅದು ಅವ್ರಿಗೆ ಬಿಟ್ಟಂತ ವಿಷಯ. ಕೆಪಾಸಿಟಿ ಇದ್ದವ್ರನ್ನ ಮಾಡ್ತಾರೆ, ಕೆಪಾಸಿಟಿ ಇದ್ದವ್ರು ಆಗ್ತಾರೆ. ಆ ವಿಷಯಕ್ಕೆ ಅದು ಬಿಜೆಪಿ ಅವರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಯಾರು ಅದರ ಬಗ್ಗೆ ಮಾತಾಡುವ ಅವಶ್ಯಕತೆಯೇ ಇಲ್ಲ. ಅದು ಬಹಳ ಕ್ಲಿಯರ್ ಇರ್ಬೇಕು. ಯಾಕೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರು ಏನ್ ಮಾಡ್ಲಿಲ್ವಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ.
ಹೌದು ಹ್ಮ್
ಇದೇ ಸ್ಕೀಮನ್ನ ಸಿದ್ದರಾಮಯ್ಯನವ್ರು ಹೇಗ್ ಮಾಡ್ತಿದ್ರು ಮುಂದೆ ಶಿವಕುಮಾರ್ ಅವರು ಮಾಡ್ಬೋದು, ಅಥವಾ ಅದೇ ರೀತಿ ಮುಂದುವರಿಯುತ್ತಾ ಅಂತಾನೂ ಗೊತ್ತಿಲ್ಲ. ಬ ಬಿಜೆಪಿಯಲ್ಲಿ ಒಂದು ಪ್ರಯತ್ನ ಮಾಡಿದ್ರು, ಸಡನ್ ಆಗಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ಕರ್ಕೊಂಡ್ ಬಂದು ಔಟ್ಕಮ್ ಏನಾಯ್ತು, ಎಲೆಕ್ಷನ್ ಅನ್ನ ಸೋತರು.
ಕರೆಕ್ಟ್ ಹೌದು
ಹಾಗಾಗಿ ಸಿದ್ದರಾಮಯ್ಯನವರ ಸ್ಟೇಚರ್ ಬೇರೆ, ಸಿದ್ದರಾಮಯ್ಯನವ್ರಿಗಿರ್ತಕ್ಕಂಥ ಒಂದು ಏನು ಜನಗಳ ಮಧ್ಯೆ ಇರ್ತಕ್ಕಂಥ ಮನ್ನಣೆ ಬೇರೆ, ಅವರು ಮುತ್ಸದ್ದಿ, ಹಾಗಾಗಿ ಅವರದ್ದೇ ಆದಂತ ಅವ್ರಿಗೊಂದು ಒಂದು ಕೆಪಾಸಿಟಿ ಇದೆ.
ನಿಜ.
ಹಾಗಾಗಿ ಒಂದು ಏನು ಅಂತಂದ್ರೆ ಒಂದು ಹಡಲ್ ಆಗಿರ್ಬೋದು, ನಾವು ಈ ಸಮಯದಲ್ಲಿ ಏನಾದ್ರೂ ರೀ ಏನು ರೀಕಾನ್ಸ್ಟಿಟ್ಯೂಟ್ ಮಾಡ್ಬೇಕಾ ಅಥವಾ ಏನು ಸಂ ರಚನೆ ಮತ್ತೆ ಮಾಡ್ಬೇಕಾ, ಈ ವಿಷಯಗಳಲ್ಲಿ ಮಾತಾಡಿರ್ಬೋದು.
ಓಕೆ ಹ್ಮ್
ಜೊತೆಗೆ ಇವೆಲ್ಲಕ್ಕಿಂತ ಹೆಚ್ಚು ಧೃತಿಗೆಡಬೇಡಿ ಅಂತ ಹೇಳಿ ಕೂಡ ಹೋಗಿರ್ಬೋದಲ್ಲ.
ಕರೆಕ್ಟ್
ಎಷ್ಟೋ ಸರಿ ಸಿದ್ದರಾಮಯ್ಯವ್ರನವ್ರ ಹತ್ರ ಬಹಳ ಕ್ಲೋಸ್ ಆಗಿದ್ದಾರೆ ರಾಹುಲ್ ಅವರು, ಧೃತಿಗೆಡಬೇಡಿ, ನಾವೆಲ್ಲ ಕಷ್ಟಪಡೋಣ, ಮತ್ತೆ ಹೇಗೆ ನಾವು ಏನು ಯಾತ್ರೆ ಮಾಡಿದ್ವೋ, ಭಾರತ್ ಜೋಡೋ ಯಾತ್ರೆ ಮಾಡಿದ್ವೋ ಆ ರೀತಿ ನಾವೇನಾದ್ರೂ ಬೇರೆ ಬೇರೆ ಮಾಡೋಣ, ಬೇರೆ ರಾಜ್ಯಗಳಿವೆ, ಉತ್ತರ ಪ್ರದೇಶ ಇದೆ, ಬೇರೆ ಜಾಗ ಇದೆ, ನಾವೆಲ್ಲರೂ ಸೇರಿ ಜೊತೆಲಿ ಮಾಡೋಣ ಅಂತ ಆ ರೀತಿ ಕೂಡ ನಾವು ಅನ್ಕೊಳ್ಬೋದು.
ಹ್ಮ್
ಏನು ಹೆದರಿಯೋ ಮತ್ತೊಂದೇನೋ ಸೀಟಿಗೆ ಆಗುತ್ತೆ ಅಂತ ಓಡಿ ಹೋಗಿದ್ದಾರೆ ಅಂತ ಅನ್ನೋ ಅವಶ್ಯಕತೆ ಇಲ್ಲ. ಎಲ್ಲ ಲೀಡರ್ಸು ಮಾಡ್ತಾರೆ, ವೇಣುಗೋಪಾಲ್ ಅವ್ರು ಮಾಡ್ತಿದ್ದಾರೆ, ಅದೇ ಕೆಲಸವನ್ನು ಬೇರೆಯವರು ಕೂಡ ಮಾಡ್ತಿದ್ದಾರೆ.
ಹೌದು
ಸೊ ಹಾಗಾಗಿ ನನಗೆ ಸಿದ್ದರಾಮಯ್ಯನವರು ಏನು ದೆಹಲಿಗೆ ದೌಡ ಇರ್ತಕ್ಕಂಥದ್ದನ್ನ ಅದನ್ನ ದೊಡ್ಡ ವಿಷಯ ಮಾಡಿ ಮಾತಾಡುವ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
Correct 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 sir. ನಟ ನಟರಾಜ್ ಗೌಡ್ರು, ಈಗ ಅಲ್ಲಿನ NDA ಗೆಲುವು, ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಸೋಲು ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಸಚಿವ ಸಂಪುಟ ವಿಸ್ತರಣೆ ಆದರೆ ಹತ್ತರಿಂದ ಹನ್ನೆರಡು ಸಚಿವರನ್ನ ಕೈ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈಗ cabinet reshuffle ಆದರೆ ಸಿದ್ದರಾಮಯ್ಯನವರು ಸೇಫ್ ಅಂತ ಈ ರೀತಿ ಚರ್ಚೆಗಳು ನಡಿ ವಿಶ್ಲೇಷಣೆ ಆಗ್ತಾ ಇದೆ ಈಗ.
ನೋಡಿ, ಅಲ್ಲಿನ ಸೋಲು ಆ ರಾಜ್ಯದಲ್ಲಿ ಯಾವ ರೀತಿಯಾಗಿ ಸ್ಥಳೀಯ ನಾಯಕತ್ವವನ್ನು ಬೆಳೆಸಬೇಕು, ಸಂಘಟನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದ ಗಮನವನ್ನು ಹೈಕಮಾಂಡ್ ಹರಿಸಲಿಕ್ಕೆ ಒಂದು ಅವಕಾಶ ಇದೆ. ಅಲ್ಲಿನ ಸೋಲು ಇಲ್ಲಿ ಮೇಲೆ ಇಂಪ್ಯಾ ಇಲ್ಲಿನ ರಾಜ್ಯ ಸರ್ಕಾರದ ಮೇಲೆ ಇಂಪ್ಯಾಕ್ಟ್ ಯಾವುದೇ ಇಂಪ್ಯಾಕ್ಟ್ ಮಾಡೋದಿಲ್ಲ. ಯಾಕಂದರೆ ಇಲ್ಲಿಗೂ ಅಲ್ಲಿಗೂ ನೇರವಾಗಿ ಯಾವುದೂ ಸಂಪರ್ಕ ಇಲ್ಲ. ಆದರೆ ಈ ಮಂತ್ರಿಮಂಡಲ ವಿಸ್ತರಣೆ ಅಥವಾ ಪುನರಚನೆ ಮಾಡೋದಿದೆಯಲ್ಲ, ಅದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟದ್ದು, ಯಾವಾಗಲೂ ಸದಾ ಅದಾಗೇ ಇರುತ್ತೆ. ಆದರೂ ಅವ್ರೇನು ಮಾಡ್ತಾರೆ, ಡೆಮೊಕ್ರೆಟಿಕ್ ಸಿಸ್ಟಮ್ ಒಳಗಡೆ ಏನು ಮಾಡ್ತಾರೆ, ಎಲ್ಲ ಶಾಸಕಾಂಗ ಪಕ್ಷದಲ್ಲಿ ಅಥವಾ ಮಂತ್ರಿಮಂಡಲದಲ್ಲಿ ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಕೆಲವ್ರನ್ನ ಬಿಟ್ಟು ಕೆಲವ್ರನ್ನ ತಗೊಳ್ಳೋಂಥದ್ದು ಸ್ವಾಭಾವಿಕ ಇದೆ. ಎರಡೂವರೆ ವರ್ಷ ಆದ ನಂತರ ಅವ್ರು ಖಂಡಿತವಾಗಿ ಅದು ಮಾಡೇ ಮಾಡ್ತಾರೆ, ಅದು ಡಿಸೈಡೆಡ್. ಆದರೆ ಇದಕ್ಕೆ ಡಿ ಕೆ ಶಿವಕುಮಾರ್ ಸೋಲು ಅಥವಾ ಅವ್ರ ಮೇಲ್ಗೈ ಆಗುತ್ತೆ, ಸಿದ್ದರಾಮಯ್ಯ ಮೇಲ್ಗೈ ಆಗುತ್ತೆ, ಆ ಥರ ಏನಿಲ್ಲ. ಮಾನ್ಯ ಡಿ ಕೆ ಶಿವಕುಮಾರ್ ಇವತ್ತು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅವರ ಸಂಘಟನೆ ಚೆನ್ನಾಗಿದೆ. ಸಿದ್ದರಾಮಯ್ಯನವರು ಇಬ್ಬರು ಸೇರಿ ಒಟ್ಟಿಗೆ ಒಳ್ಳೆ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಅದ್ರ ಕಡೆ ಗಮನ ಇದೆ. ಮುಂದೆ ಚುನಾವಣೆಗಳು ಬರ್ತವೆ, ಜಿ ಬಿ ಎ ಕಾರ್ಪೊರೇಷನ್ ಚುನಾವಣೆಗಳಿದ್ದಾವೆ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿದ್ದಾವೆ, ಅದರ ಕಡೆ ನಮ್ಮ ಗಮನ ಆಲ್ರೆಡಿ ಹೋಗ್ತಾ ಇದೆ. ಈಗ ನಾಲ್ಕು ಗ್ರಾಜ್ಯುಯೇಟ್ಸ್ ಮತ್ತು teachers constituency M L C elections ಇದ್ದಾವೆ, ಅದ್ರ ಬಗ್ಗೆ ನಮ್ಮ ಗಮನ ಇದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರು ನವೆಂಬರ್ ಹದಿನೈದಕ್ಕೆ ದೆಹಲಿಗೆ ಹೋಗ್ತಾರೆ ಅಂತ ಒಂದು ತಿಂಗಳ ಮುಂಚೆನೇ ಇದು ತೀರ್ಮಾನ ಆಗಿತ್ತು.
ಓಕೆ,
Rahul Gandhi ಅವರು ಭೇಟಿ ಮಾಡ್ತಾರೆ ಅಂತಿತ್ತು. ಮಂತ್ರಿಮಂಡಲ ವಿಸ್ತರಣೆ ಆಗ್ಬೋದು, ಸಂಘಟನೆ ವಿಷಯ ಆಗಬಹುದು, ಬೇರೆ ಬೇರೆ ವಿಷಯಗಳನ್ನು ಅವ್ರು ಚರ್ಚೆ ಮಾಡ್ತಾರೆ, ಸಂಘಟನೆಗೆ ಸಂಬಂಧಪಟ್ಟ ವಿಷಯಗಳು ಚರ್ಚೆ ಮಾಡ್ತಾರೆ. ಹಾಗೆ ಇದ್ರ ಮೇಲೆ ಯಾವುದು ವಿಶೇಷವಾದ ಪರಿಣಾಮ ಆಗಲಿ, ವಿಶೇಷವಾದ ಬದಲಾವಣೆಗಳು ಕೂಡ ನಮಗಂತೂ ಸದ್ಯಕ್ಕೆ ಕಾಣ್ತಾ ಇಲ್ಲ. ಯಾವುದು ನಮಗೆ ಆ ಥರ ಚರ್ಚೆಗೆ ಬಂದಿಲ್ಲ. ಏನೇ ತೀರ್ಮಾನ ಆದರೂ ಮೊನ್ನೆ Rahul Gandhi ಮೊನ್ನೆ ಖರ್ಗೆ ಅವ್ರ ಜೊತೆ ಚರ್ಚೆ ಮಾಡಿ, ಹೈಕಮಾಂಡ್ ಚರ್ಚೆ ಮಾಡಿ ಇಲ್ಲಿ ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ಮಾಡ್ತಾರೆ. ಹಾಗಾಗಿ.
ಬಟ್ ಬಿಹಾರ್.